ಮೂವತ್ನಾಲ್ಕು ವರ್ಷ ಈ ಹೋರಾಟಕ್ಕೆ ಒಂದು ಗಟ್ಟಿ ನೆಲೆಯಾಗಿ ಬಂದಿರೋದಿಲ್ಲ, ಇದು ಒಂದು ದೇಶದಲ್ಲಿ ಇತಿಹಾಸ ಅಂತ ಹೇಳಿಕ್ಕೆ ಬಯಸ್ತಾ ಇದ್ದಾನೆ. ಆದರೆ ಚುನಾವಣೆ ಸಂದರ್ಭದಲ್ಲಿ ಅಷ್ಟೇ ಅರಣ್ಯವಾಸಿಗಳ ಸಮಸ್ಯೆಗಳು ಗಮನಕ್ಕೆ ಬರ್ತಿದೆ ಬಿಟ್ಟೆ ರಾಜಕೀಯ ವ್ಯವಸ್ಥೆಯಲ್ಲಿ ಇನ್ನು ಯಾವುದೇ ಸಮಸ್ಯೆಗಳು ಬರ್ತಾ ಇರುವುದು ಅತ್ಯಂತ ವಿಷಾದಕರವಾಗಿದೆ. ಒಟ್ಟು ಜನಸಂಖ್ಯೆಯಲ್ಲಿ ಒನ್ಮೂರಷ್ಟು ಜನಸಂಖ್ಯೆ ನಿರಾಶ್ರಿತರಾದರೆ ಇಡೀ ಜಿಲ್ಲೆಯೇ ನಿರಾಶ್ರಿತರ ಜಿಲ್ಲೆಯಾದರೆ ಆಶ್ಚರ್ಯ ಇಲ್ಲ ಅಂತ ಹೇಳುವ ಆತಂಕವನ್ನು ವ್ಯಕ್ತಪಡಿಸಬೇಕಾಗ್ತದೆ. ಭೂಮಿ ಹಕ್ಕು ಹೋರಾಟಗಾರರ ವೇದಿಕೆಗೆ ಇವತ್ತಿನವರೆಗೆ ಮೂವತ್ತೆರಡು ಸಾವಿರ ಕುಟುಂಬಗಳು ಸದಸ್ಯರಿದ್ದಾರೆ. ಸದಸ್ಯತ್ವ ಶುಲ್ಕ ಇಲ್ಲ, ಫೀಸ್ ಇಲ್ಲ, ಡೊನೇಷನ್ ಇಲ್ಲ. ಎಂಬತ್ತೆಂಟು ಸಾವಿರ ಅರಣ್ಯ ವಾಸಿಗಳು ವಾಸ್ತವ ಸಾಗುವಳಿ ಮಾಡುವಂಥ ಕ್ಷೇತ್ರ ಐವತ್ತ್ಮೂರು ಸಾವಿರ ಎಕರೆ. ಗೇರ್ಸೊಪ್ಪದ ಪಂಪ್ ಸ್ಟೋರೇಜಿಗೆ ಅರಣ್ಯ ಭೂಮಿಯನ್ನು ಸರ್ಕಾರ ಬಿಟ್ಟುಕೊಡ್ತಿರೋದು ಒಂದು ಲಕ್ಷದ ಮೂರು ಸಾವಿರ ಎಕರೆ.
ಈಗ ಅರಣ್ಯ ಹಕ್ಕು ಕಾಯ್ದೆ ಅನುಷ್ಠಾನಗೊಳ್ಳೋದಕ್ಕೆ ವಿಫಲ ಆಗ್ತದೆ ಅಂತಾರೆ, ಅದು ಯಾಕೆ, ಹೇಗೆ ವಿಫಲ ಆಗುತ್ತೆ ಅದ್ರ ಬಗ್ಗೆ ಹೇಳ್ಬೋದಾ?
ಅರಣ್ಯ ಹಕ್ಕು ಕಾಯ್ದೆ ಅಡಿಯಲ್ಲಿ ಅನುಷ್ಠಾನದಲ್ಲಿರುವಂಥ ಗ್ರಾಮ ಅರಣ್ಯ ಸಮಿತಿಯಲ್ಲಿ ನೂರಕ್ಕೆ ನೂರು ಗ್ರಾಮಸ್ಥರಿರುವಂಥದ್ದು, ಅವರಿಗೆ ಯಾವುದೇ ಕಾನೂನು ಜ್ಞಾನಗಳಿಲ್ಲ. ಅದ ನಂತರ ಅಂಜಿ ಮಂಜೂರಿ ಪ್ರಕಾರದಲ್ಲಿ ಉಪವಿಭಾಗ ಸಮಿತಿಗಳಂತ ನೇಮಿಸಲ್ಪಡ್ತಾರೆ. ಉಪವಿಭಾಗರು ಅಧ್ಯಕ್ಷರಾಗಿರ್ತಾರೆ. ಅಲ್ಲೂ ಸಹಿತ ಸಮರ್ಪಕವಾಗಿ ಕಾನೂನಿನ ಕೊರತೆ ಮತ್ತು ತಲೆಮಾರಿನ ಬಗ್ಗೆ ಪ್ರಸ್ತಾಪಗಳಾಯಿತು. ಅಲ್ಲಿ ಮಂಜೂರಿಗೆ ಶಿಫಾರಸಾದ ನಂತರ ಜಿಲ್ಲಾ ಅರಣ್ಯ ಸಮಿತಿಗೆ ಜಿಲ್ಲಾಧಿಕಾರಿಗಳ ಅಧ್ಯಕ್ಷರಾಗಿರ್ತಾರೆ. ಅಲ್ಲೂ ಸಹಿತ ಮೂರು ಜನ ಅಧಿಕಾರಿಗಳಿರ್ತಾರೆ, ಮೂರು ಜನ ಜಿಲ್ಲಾ ಪಂಚಾಯತ್ ಸದಸ್ಯರಿರ್ತಾರೆ. ಈ ಮಂಜೂರಿ ಪ್ರಕ್ರಿಯೆಯಲ್ಲಿ ಎಲ್ಲ ಯಾಂತ್ರಿಕವಾಗಿ ಮತ್ತು ತಾಂತ್ರಿಕ ದೃಷ್ಟಿಯಲ್ಲೇ ನೋಡಿದ್ರು. ಸಾಮಾಜಿಕ ನ್ಯಾಯವನ್ನು ಕೊಡಬೇಕು, ಭೂಮಿ ಹಕ್ಕನ್ನು ಕೊಡಬೇಕು ಅನ್ನೋ ಬಗ್ಗೆ ಎಲ್ಲಿಯೂ ಚಿಂತನೆ ಆಗಿಲ್ಲ. ಒನ್ ಪಾಯಿಂಟ್ ಪ್ರೋಗ್ರಾಮ್, ಮೂರು ತಲೆಮಾರಿನ ದಾಖಲೆಗಳು ಬೇಕು ಅಂತ ಈ ಜಿಲ್ಲೆಯಲ್ಲಿ ಅರವತ್ತೊಂಬತ್ತು ಸಾವಿರದ ಏಳ್ನೂರ ಮೂವತ್ತ್ಮೂರು ಅರ್ಜಿಗಳು ತಿರಸ್ಕಾರ ಆಯಿತು. ಅರವತ್ತೊಂಬತ್ತು ಏಳ್ನೂರ ಮೂವತ್ತ್ಮೂರು ಅರ್ಜಿಗಳು ತಿರಸ್ಕಾರ ಆಯಿತು. ಅಂದರೆ ನೂರಕ್ಕೆ ಎಪ್ಪತ್ತೆರಡು ಶೇಕಡ ಎಪ್ಪತ್ತಷ್ಟು ಅರ್ಜಿಗಳು ತಿರಸ್ಕಾರ ಆಯಿತು. ಕಾರಣ ಏನು? ಮೂರು ತಲೆಮಾರಿನ ದಾಖಲೆಗಳು ಇಲ್ಲದರಿಂದ ನಿಮ್ಮ ಅರ್ಜಿಗಳು ತಿರಸ್ಕಾರ ಮಾಡಿದ್ದೇವೆ ಎನ್ನುವುದು ಒಂದೇ ಸೆಂಟೆನ್ಸ್ನಲ್ಲಿ ವಾಕ್ಯದಲ್ಲಿ ಅರ್ಜಿಗಳು ತಿರಸ್ಕಾರ ಆಯಿತು. ಭಾಳ ದೊಡ್ಡ ವಾದ ಆಯಿತು. ಈ ಸಂದರ್ಭದಲ್ಲಿ ಸುಪ್ರೀಂ ಕೋರ್ಟ್ನಲ್ಲಿ ಸಾರ್ವಜನಿಕ ಹಿತಾಸಕ್ತಿ ಅರ್ಜಿ ನಡೀತಾ ಇತ್ತು. ಈ ಅರಣ್ಯವಾಸಿಗಳಿಗೆ ಅರಣ್ಯ ಹಕ್ಕು ಕಾಯ್ದೆಯನ್ನು ಜಾರಿಗೆ ತರಬಾರ್ದು ಮತ್ತು ಇವರಿಗೆ ಭೂಮಿ ಹಕ್ಕು ಕೊಡಬಾರ್ದು ಎಂಬ ಒಂದು ಸಾರ್ವಜನಿಕ ಹಿತಾಸಕ್ತಿಯಲ್ಲಿ ಹೋರಾಟಗಾರ ವೇದಿಕೆ ಅಧ್ಯಕ್ಷನಾಗಿ ಅರಣ್ಯವಾಸಿಗಳ ಪರವಾಗಿ ಅವರನ್ನು ಹಿತವನ್ನು ಕಾಪಾಡಬೇಕು ಎಂಬ ಇಚ್ಛೆಯಿಂದ ನಾನು ಸುಪ್ರೀಂ ಕೋರ್ಟ್ನಲ್ಲಿ ಹೋರಾಟಗಾರ ವೇದಿಕೆ ಅಧ್ಯಕ್ಷನಾಗಿ ನಾನು ಸಾರ್ವಜನಿಕ ಹಿತಾಸಕ್ತಿ ಅರ್ಜಿಯಲ್ಲಿ ನಾನು ಸ್ವಪ್ರೇರಣೆಯಿಂದ ಅರ್ಜಿಯನ್ನು ದಾಖಲಿಸಿ ಅವ್ರ ಪಾರ್ಟಿಯಾಗಿ ನಾನು ಇವತ್ತು ಅವ್ರ ಪರವಾಗಿ ವಾದವನ್ನು ಮಾಡ್ತಾಯಿದ್ದೇನೆ. ಅವರ ಪರವಾಗಿ ಒಂದು ಪಾರ್ಟಿಯಾಗೂ ಅವಶ್ಯ ಪಾರ್ಟಿಗಳಾಗಿ ನಾನು ಸೇರಿಕೊಂಡಿದ್ದೇನೆ. ಇಲ್ಲಿ ಬರುವ ಸಮಸ್ಯೆಗಳೇನಂತ ಹೇಳಿದ್ರೆ, ಮೂರು ತಲೆಮಾರಿನ ದಾಖಲೆ ಯಾರು ಹೇಳಿದ್ದಾರೆ? ಯಾವ ಕಾನೂನಲ್ಲಿ ಹೇಳಿದೆ ಮೂರು ತಲೆಮಾರಿನ ದಾಖಲೆಗಳು ಬೇಕಂತ?
ಕಾನೂನಲ್ಲಿ ಮೂಲ ಅರಣ್ಯ ಹಕ್ಕು ಕಾಯ್ದೆ ಕಾನೂನಲ್ಲಿ ಸೆಪ್ಟೆಂಬರ್ ಆರು ಎರಡು ಸಾವಿರವರೆಗೆ ತಿದ್ದುಪಡಿ ಆಗಿದೆ. ಆ ತಿದ್ದುಪಡಿಯಲ್ಲಿ ಉಪವಿಭಾಗ ಸಮಿತಿಗಳಿರ್ಬೋದು, ಜಿಲ್ಲಾ ಅರಣ್ಯ ಸಮಿತಿಗಳಿರ್ಬೋದು, ಯಾವುದೇ ನಿರ್ದಿಷ್ಟವಾದ ದಾಖಲೆ ಒತ್ತಾಯಿಸತಕ್ಕದಲ್ಲ ಅಂತ ಪ್ರಸ್ತಾಪವಾಗಿದೆ ಪ್ರಸ್ತಾಪವಾಗಿದೆ. ಆದರೆ ಇವತ್ತು ಆ ಕಾಯ್ದೆ ಜಾರಿಗೆ ಬಂದು ತಿದ್ದುಪಡಿಯಾಗಿ ಸೆಪ್ಟೆಂಬರ್ ಆರು ಎರಡು ಸಾವಿರದ ಹನ್ನೆರಡಕ್ಕಾಗಿದೆ. ಈಗ ಹದಿಮೂರು ವರ್ಷಗಳಾದರೂ ಸಹಿತ ಇವತ್ತು ಗಣನೆ ತೆಗೆದುಕೊಳ್ತಾ ಇಲ್ಲ. ಗುಜರಾತ್ ಹೈಕೋರ್ಟ್ ಸಹಿತ ಸಾರ್ವಜನಿಕ ಹಿತಾಸಕ್ತಿಯಲ್ಲಿ ಒಂದು ಆದೇಶವನ್ನು ಮಾಡಿದ್ದೆ, ಡಾಕ್ಯುಮೆಂಟ್ ಎವಿಡೆನ್ಸ್ ದೃಷ್ಟಿಯಾದ ದಾಖಲೆ ಕೇಳ್ತಾ ಇರೋದು ತಪ್ಪು ಅಂತ ಹೇಳಿ ಅದರ ಆರ್ಡರ್ ಮಾಡಿದ್ದೆ. ಅದು ಆ ರೀತಿ ಕೇಳುವಂಥ ಅವಶ್ಯಕತೆಯೇ ಇಲ್ಲ ಹೇಳೋದನ್ನು ಹೇಳಿದ್ದೆ. ಡಾಕ್ಯುಮೆಂಟ್ ಎವಿಡೆನ್ಸ್ ಮೇಲೆ ಮಾಡೋ ಅವಶ್ಯಕತೆ ಇಲ್ಲ, ಸಾಂದರ್ಭಿಕ ದಾಖಲೆ ಅಡಿಯಲ್ಲಿ ಕೊಡಬೇಕು ಅಂತ ಹೇಳೋದನ್ನು ಪ್ರಸ್ತಾಪ ಮಾಡಿದೆ. ಮೂರನೇದು ಭಾಳ ಮುಖ್ಯವಾಗಿರೋದಂದರೆ, ಕೇಂದ್ರ ಸರ್ಕಾರವೂ ಸಹಿತ ಒಂದು ಸುತ್ತೋಲೆಯನ್ನು ಮಾಡಿದ್ದೆ ಸೆಪ್ಟೆಂಬರ್ ಹನ್ನೆರಡು ಎರಡು ಸಾವಿರದ ಹದಿನಾಲ್ಕರಲ್ಲಿ. ಆ ಆದೇಶದಲ್ಲಿ ಏನು ಹೇಳಿದೆ ಅಂದರೆ, ಪಾರಂಪರ್ಯ ಅರಣ್ಯವಾಸಿಗಳಿಗೆ ವೈಯಕ್ತಿಕವಾಗಿ ನಿರ್ದಿಷ್ಟವಾದ ದಾಖಲೆಗಳು ಏನು ಕೇಳ್ತಾ ಇದ್ದೀರಲ್ಲ ಅದು ತಪ್ಪು ಅಂತ ನೋಡಲ್ ಏಜೆನ್ಸಿಯಾಗಿರುವಂಥ tribal affairs ministry central government ಇದು ಡಿಕ್ಲೇರ್ ಮಾಡಿದ್ದೆ, ಸುತ್ತೋಲೆ ಕೊಟ್ಟಿದೆ. ಕೇಂದ್ರ ಸರ್ಕಾರ ಯಾವ ರೀತಿ ಕ್ಲಾರಿಫಿಕೇಷನ್ ಮಾಡಿದೆ ಅಂತ ಹೇಳಿದ್ರೆ, ಇವತ್ತು ಈ ಮೂರು ತಲೆಮಾರಿನ ವೈಯಕ್ತಿಕ ದಾಖಲೆಗೆ ಕೇಳುವುದು ತಪ್ಪು, ಅವರು ವಾಸ್ತವ ಸಾಗುವಳಿ ಏನು ಮಾಡ್ಕೊಂಬಂದಾರೋ ಆ ಪ್ರದೇಶದಲ್ಲಿ ಮೂರು ತಲೆಮಾರಿನ ದಾಖಲೆಗಳು ಇದ್ರೆ ಸಾಕು ಅಂತ, ವಾಸ್ತವ್ಯದ ಕುರುಗಳು. ಹಾಗಾಗಿ ಕಾನೂನಲ್ಲಿ ಸೆಕ್ಷನ್ ಹದಿಮೂರು ಕ್ಲಾಸ್ ಒಂದಲ್ಲಿ ಹೇಳಿದ್ದಾರೆ, ಪುರಾತನ ಕಾಲದ ದೇವಸ್ಥಾನಗಳು, ಪ್ರಾಚೀನ ಕುರುಗಳು, ಬಾವಿಗಳು, ಸ್ಮಶಾನಗಳು, ಹಿರಿಯರ ಹೇಳಿಕೆಗಳು ಸಾಂದರ್ಭಿಕ ದಾಖಲೆಯಲ್ಲೇ ಭೂಮಿ ಹಕ್ಕನ್ನು ಕೊಡಬೇಕು, ಸಾಗುವಳಿ ಹಕ್ಕು ಕೊಡಬೇಕು ಅಂತ ಹೇಳಿದ್ದೇವೆ ನಾವು ಬಿಟ್ಟರೆ ವೈಯಕ್ತಿಕ ಮೂರು ತಲೆಮಾರಿನ ದಾಖಲೆ ಕೊಡೋ ಅವಶ್ಯಕತೆ ಇಲ್ಲ ಹೇಳೋದನ್ನು ಸ್ಪಷ್ಟಪಡಿಸಿದೆ. ಆದರೆ ಇವತ್ತು ಕರ್ನಾಟಕದಲ್ಲೇ ಇರ್ಬೋದು ಅಥವಾ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಇರ್ಬೋದು, ಕರ್ನಾಟಕದಲ್ಲೂ ಅಷ್ಟೇ ಆಗಿದೆ. ಶೇಕಡ ಐದು ಬಿಂದು ಒಂದು ಶೇಕಡಷ್ಟಕ್ಕೆ ಹಕ್ಕುಪತ್ರ ಸಿಕ್ಕಿದೆ. ನೂರಕ್ಕೆ ಎಂಬತ್ನಾಲ್ಕು ಅರ್ಜಿಗಳು ತಿರಸ್ಕಾರವಾಗಿದೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೂ ಹಾಗೆ ಆಗಿದೆ. ಇಂದಿನ ಹೊಸ ಅಂಕೆ ಸಂಖ್ಯೆ ಪ್ರಕಾರ ಎಂಬತ್ತೆಂಟು ಸಾವಿರದ ಐದುನೂರ ಅರವತ್ತ್ನಾಲ್ಕು ಅರ್ಜಿಗಳಲ್ಲಿ ಎಪ್ಪತ್ತ್ಮೂರದ ಐದುನೂರ ಎಂಬತ್ನಾಲ್ಕು ಅರ್ಜಿಗಳು ತಿರಸ್ಕಾರವಾಗಿದೆ, ಶೇಕಡ ಎಂಬತ್ತೆಂಟರಷ್ಟು. ಇದು ಯಾವ ರೀತಿಯ ಸಾಮಾಜಿಕ ನ್ಯಾಯ? ಕಾನೂನಿಗೆ ವ್ಯತಿರಿಕ್ತವಾಗಿ ಕಾನೂನು ವಿಧಿವಿಧಾನ ಅನುಸರಿಸದೆ ಕಾನೂನಿನ ಚ್ಯುತಿ ಆಗುವ ರೀತಿಯಲ್ಲಿ ಈ ಕಾನೂನು ಅನುಷ್ಠಾನಕ್ಕೆ ಬಂದಿರುವುದು, ಜಾರಿಯಲ್ಲಿರುವುದೇ ಇವತ್ತು ಈ ಕಾನೂನು ವಿಫಲವಾಗಲಿಕ್ಕೆ ಕಾರಣವಾಗಿದೆ. ಹಾಗಾಗೇ ನಾವು ಇತ್ತೀಚಿನ ದಿನಗಳಲ್ಲಿ ಕಾರಣವಾಸಿಗೆ ಕಾನೂನು ಜಾಗೃತ ಜಾಥವನ್ನು ಮಾಡಿ ಅವರಿಗೆ ತಿಳುವಳಿಕೆ ಕೊಟ್ಟು ಜ್ಞಾನ ಮುಗಿಸಿ ಕನಿಷ್ಠ ಮೂವತ್ತು ಸಾವಿರಕ್ಕಿಂತ ಹೆಚ್ಚಿನ ಆಕ್ಷೇಪ ಪತ್ರವನ್ನು ನಾವು ಮೊನ್ನೆ ಜಿಲ್ಲಾಧಿಕಾರಿಗೆ ಸಲ್ಲಿಸಿದ್ವಿ. ಕಾರಣ, ಕಾನೂನು ಅರಣ್ಯವಾಸಿಗಳ ಪರವಾಗಿದೆ, ಕಾನೂನಿನ ಅಡಿಯಲ್ಲಿ ಸಾಗುವಳಿ ಹಕ್ಕು ದೊರಕಿಸೋದಿದೆ. ಅನುಷ್ಠಾನದ ವೈಫಲ್ಯದಿಂದ ಮತ್ತು ಇಚ್ಛಾಶಕ್ತಿ ಕೊರತೆಯಿಂದ ಇವತ್ತು ಈ ಒಂದು ಕಾನೂನು ಅನುಷ್ಠಾನದಲ್ಲಿ ವಿಫಲವಾಗಿದೆ ಅಂತ ಅತ್ಯಂತ ವಿಷಾದದಿಂದ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ಈಗ ಅರಣ್ಯ ಪರ ಹೋರಾಟಗಾರಕ್ಕೆ ರಾಜಕೀಯದವರು ಹೆಚ್ಚಿನದಾಗಿ ಒಂದು ಇಲೆಕ್ಷನ್ ಬಂದಾಗ ಅದ್ರ ಬಗ್ಗೆನೇ ಮಾತಾಡ್ತಾರೆ, ಆ ಅದ್ರ ಬಗ್ಗೆ ಪ್ರಣಾಳಿಕೆ ಮಾಡೋದಿರ್ಬೋದು, ಅದ್ರ ಬಗ್ಗೆ ತಗೊಂತಾರೆ. ಆದ್ರೆ ಒಂದು ಇಲೆಕ್ಷನ್ ಮುಗಿದು ಅವ್ರ ಅಧಿಕಾರಿಗಳು ನಡೆಸೋ ಟೈಮಲ್ಲಿ ಅದ್ರ ಬಗ್ಗೆ ಏನೋ ಒಂದು ತಟಸ್ಥ ಆಗ್ಬಿಡುತ್ತೆ. ಅದು ಯಾಕೆ ಹಾಗಾಗ್ತದೆ? ಅಧಿಕ ಒಂದು ಎಮ್ ಎಲ್ ಎಗಳಿರ್ಬೋದು, ಎಂ ಪಿಗಳಿರ್ಬೋದು ಅಥವಾ ಮಿನಿಸ್ಟರ್ ಇರ್ಬೋದು, ಅದ್ರ ಬಗ್ಗೆ ಯಾಕೆ ಹೆಚ್ಚಿನ ಒಲವು ತೋರಿಸ್ತಾ ಇಲ್ಲ? ಅದ್ರ ಬಗ್ಗೆ ಹೇಳ್ಬೋದಾ?
ಅರಣ್ಯ ಅತಿಕ್ರಮಣದ ಮತ ಇದು ಚುನಾವಣೆಗೆ ಒಂದು ಬಂಡವಾಳ. ನಾವು ಹೋರಾಟ ಚಾಲೂ ಮಾಡಿದ ಮೇಲೆ ಇವತ್ತಿನವರೆಗೂ ಯಾವುದೇ ಪಕ್ಷ, ಯಾವುದೇ ಪಂಗಡ, ಯಾವುದೇ ಇದರ ಪ್ರಶ್ನೆಗಳಲ್ಲ, ಹದಿಮೂರು ಸಾವಿರ ಅರ್ಜಿಗಳನ್ನು ಸಂಗ್ರಹ ಮಾಡಿದ್ದಾರೆ. ಚುನಾವಣೆ ಪೂರ್ವದಲ್ಲಿ ಅರ್ಜಿಗಳು ಸಂಗ್ರಹವಾಗ್ತದೆ, ಚುನಾವಣೆ ನಂತರದ್ದು ಯಾವ ರೀತಿ ಆಗ್ತದೆ ಹೇಳೋದು ಎಲ್ಲ ಸಾರ್ವಜನಿಕವಾಗಿರ್ತದೆ. ಒಟ್ಟು ಜನಸಂಖ್ಯೆಯಲ್ಲಿ ಒನ್ ಮೂರಷ್ಟು ಜನಸಂಖ್ಯೆ ನಿರಾಶ್ರಿತರಾದರೆ ಇಡೀ ಜಿಲ್ಲೆಯೇ ನಿರಾಶ್ರಿತರ ಜಿಲ್ಲೆಯಾದರೆ ಆಶ್ಚರ್ಯ ಇಲ್ಲ ಅಂತ ಹೇಳುವ ಆತಂಕವನ್ನು ವ್ಯಕ್ತಪಡಿಸಬೇಕಾಗ್ತದೆ. ಸಮಸ್ಯೆ ಸಮಸ್ಯೆಯಾಗಿ ಇರ್ತದೆ. ಇದಕ್ಕೆ ಒಂದು ಇಚ್ಛಾಶಕ್ತಿಯ ಕೊರತೆಗಳಿದೆ, ಜನಪ್ರತಿನಿಧಿಗಳಿಗೆ ಕಾನೂನು ಜ್ಞಾನದ ಮಾಹಿತಿಗಳಿಲ್ಲ, ಅಧಿಕಾರಿಗಳ ವರ್ಗದ ಹಿಡಿತದಿಂದ ಅರಣ್ಯವಾಸಿಗಳ ಸಮಸ್ಯೆಯನ್ನು ಬಗೆಹರಿಸಲಿಕ್ಕೆ ಪರ್ಯಾಯವಾದ ಒಂದು ರೂಪುರೇಷೆಗಳಿರಲಿಲ್ಲ. ಮಾನ್ಯ ಕಾಗೋಡು ತಿಮ್ಮಪ್ಪ ಸಾಹೇಬರು ಇದ್ದಾಗ ಮಾತ್ರ ಇದಕ್ಕೊಂದು ಹೆಚ್ಚಿನ ಒಂದು ಒತ್ತುಗಳು ದೊರಕಿತ್ತು. ಆ ಸಂದರ್ಭದಲ್ಲಿ ಮುರುಡೇಶ್ವರದಿಂದ ಕಾರವಾರವರೆಗೂ ನಾವು ಪಾದಯಾತ್ರೆಯನ್ನು ಮಾಡಿದ್ವಿ. ಆ ಸಂದರ್ಭದಲ್ಲಿ ಸಿದ್ದರಾಮಯ್ಯವರು ಮುಖ್ಯಮಂತ್ರಿ ಇರುವ ಸಂದರ್ಭದಲ್ಲಿ ಜಿಲ್ಲೆ ಉಸ್ತುವಾರಿ ಸಚಿವರಾಗಿರುವಂಥ ದೇಶಪಾಂಡೆಯವರು ಮತ್ತು ಸ್ಪೀಕರ್ ಆಗಿರುವಂಥ ಕಾಗೋಡು ತಿಮ್ಮಪ್ಪರ ಒಂದು ನೆರವಿನಿಂದ ಪ್ರಥಮ ಬಾರಿಗೆ ಒಂದು ಜಿ ಪಿ ಎಸ್ಸಿಗೆ ಅರಣ್ಯ ಅತಿಕ್ರಮಣದ ಒತ್ತುದಾರ ಅಂತ ದೃಢೀಕರಣವಾಯಿತು. ಈ ಹಿನ್ನೆಲೆ ಏನಾಗಿದೆ ಅಂದರೆ, ನಾವು ಸಾಧನೆ ಮಾಡೋದೇನೂ ಇಲ್ಲ. ಜಿಲ್ಲೆಯಲ್ಲಿ ಎಂಬತ್ತೆಂಟು ಸಾವಿರ ಅರ್ಜಿಗಳು ಇದೆ ಅಂತ ಪ್ರಸ್ತಾಪ ಮಾಡಿದೆ. ಇವತ್ತಿನ ಹಕ್ಕು ಪತ್ರ ಸಿಕ್ಕಿಟ್ಟಿರುವುದೆಷ್ಟು? ಎರಡು ಸಾವಿರದ ಎಂಟುನೂರ ಐವತ್ತಾರು. ಅಂದರೆ ಮೂರು ಬಿಂದು ಎಪ್ಪತ್ತೆಂಟು ಕುಟುಂಬಗಳಿಗೆ ಮಾತ್ರ ಶೇಕಡ ಹಕ್ಕು ಪತ್ರ ಸಿಕ್ಕಿದೆ. ಎಂಬತ್ತೆಂಟು ಶೇಕಡವಷ್ಟು ತಿರಸ್ಕಾರವಾಗಿದ್ದಾರೆ. ಇವತ್ತು ಪ್ರತಿ ಚುನಾವಣೆಯಲ್ಲೂ ಹಸ್ತಗಳಾಗ್ತಾ ಇದೆ. ಜನ ಪ್ರತಿ ಬಾರಿಯೂ ಹಕ್ಕುಗಳನ್ನು ಪಡ್ಕೊಳ್ಳಿಕ್ಕೆ ಜನರು ನಿರಾಶರಾಗ್ತಾ ಇದ್ದಾರೆ. ಆದರೆ ಚುನಾವಣೆ ಸಂದರ್ಭದಲ್ಲಿ ಅಷ್ಟೇ ಅರಣ್ಯವಾಸಿಗಳು ಸಮಸ್ಯೆಗಳು ಗಮನಕ್ಕೆ ಬರ್ತಿದೆ ಬಿಟ್ಟೆ ರಾಜಕೀಯ ವ್ಯವಸ್ಥೆಯಲ್ಲಿ ಇನ್ನು ಯಾವುದೇ ಸಮಸ್ಯೆಗಳು ಬರ್ತಾ ಇರುವುದು ಅತ್ಯಂತ ವಿಷಾದಕರವಾಗಿದೆ. ಇವತ್ತು ನಾವು ಪ್ರಶ್ನೆ ಕೇಳಬೇಕಾಗ್ತಾ ಇದೆ. ಮನೆ ನಂಬರ್ ಕೊಡ್ತೀರಿ, ನೀರು ಕೊಡ್ತೀರಿ, ಕರೆಂಟ್ ಕೊಡ್ತೀರಿ, ರೇಷನ್ ಕಾರ್ಡ್ ಕೊಡ್ತೀರಿ, ಆಧಾರ್ ಕಾರ್ಡ್ ಕೊಡ್ತೀರಿ, ರಸ್ತೆ ಕೊಡ್ತೀರಿ, ಅರಣ್ಯ ಪ್ರದೇಶದಲ್ಲಿ ಮಕ್ಕಳಿಗೆ ಶಾಲೆಗಳನ್ನು ಕೊಡ್ತೀರಿ, ಎಲ್ಲ ಮೂಲಭೂತ ಸವಲತ್ತನ್ನು ಇವತ್ತು ಅರಣ್ಯವಾಸಿಗಳು ಕೊಡ್ತಾರೆ. ಎಸ್ ಅಂದಮೇಲೆ ಅವರು ಈ ದೇಶದ ನಾಗರಿಕರ ಪ್ರಜಾಪ್ರಭುತ್ವದ ಒಬ್ಬ ಪ್ರಜೆ ರೀತಿಯಲ್ಲಿ ಅವನು ಎಲ್ಲ ರೀತಿಯ ಸವಲತ್ತನ್ನು ಕೊಡ್ತಾರೆ. ಆದರೆ ಇರುವುದೇನೀಗ ಈಗ ಸುಪ್ರೀಂ ಕೋರ್ಟ್ನಲ್ಲಿ ಯಾರು ಸವಲತ್ತು ಕೊಟ್ಟಿದ್ದಾರೋ, ಯಾರು ಓಟ್ ಕೊಟ್ಟಿದ್ದಾರೋ, ಯಾರು ಆಧಾರ್ ಕಾರ್ಡ್ ಕೊಟ್ಟಿದ್ದಾರೋ, ಯಾರು ರಸ್ತೆ ಕೊಟ್ಟಿದ್ದಾರೋ ಅದೇ ಸರ್ಕಾರ ಇವತ್ತು ಸುಪ್ರೀಂ ಕೋರ್ಟ್ನಲ್ಲಿ ಅಫಿಡವಿಟ್ ಹಾಕ್ತಾ ಇದ್ದಾರೆ. ಅನಧಿಕೃತ ಇರುವವರನ್ನು ನಾವು ಹೊರಗೆ ಹಾಕ್ತೇವೆ, ಹಂತ ಹಂತವಾಗಿ ಒಕ್ಕಲೆಬ್ಬಿಸ್ತೇವೆ, ಅದು ಅರಣ್ಯೀಕರಣ ಮಾಡ್ತೇವೆ ಅಂತ ಅಫಿಡವಿಟ್ ಹಾಕ್ತಾ ಇದ್ದಾರೆ. ಇದು ದ್ವಂದ್ವ ನೀತಿ ಅಲ್ಲ. ಸರ್ಕಾರದ ಸಂಪನ್ಮೂಲಗಳನ್ನು ಇವತ್ತು ಆ ಯೋಜನೆಗಳಿಗೆ ಸರ್ಕಾರ ವಿನಿಯೋಗಿಸ್ತದೆ, ಎಲ್ಲ ರೀತಿಯ ಸವಲತ್ತನ್ನು ಕೊಡ್ತದೆ. ಅದ್ರ ಜೊತೆಯಲ್ಲಿ ಇದು ಅನಧಿಕೃತ ಕಟ್ಟಡ, ಅನಧಿಕೃತ ಸಾಗುವಳಿ ಅಂತ ಇದ್ದಾಗಲೂ ಸಹಿತ ಅವರಿಂದ ಮನೆ ಟ್ಯಾಕ್ಸನ್ನು ವಸೂಲಿ ಮಾಡ್ತಾರೆ, ನೀರಿನ ಟ್ಯಾಕ್ಸ್ ತಗೊಳ್ತಿದ್ದಾರೆ, ಗ್ರಂಥಾಲಯ ಟ್ಯಾಕ್ಸ್ ತಗೊಳ್ತಿದ್ದಾರೆ, ಸಾರ್ವಜನಿಕ ಎಲ್ಲ ಕರವನ್ನು ಸಹಿತ ವಸೂಲಿ ಮಾಡ್ತಾರೆ. ಇದು ತಪ್ಪು ಯಾರ್ದು? ಇಲ್ಲಿ ಬಲಿಪಶು ಆಗುವವರು ಅಮಾಯಕೃತ ಅರಣ್ಯ ವಾಸಿಗಳು. ಇಲ್ಲಿ ಬೇಕಾಗಿರುವುದಂದರೆ ತಾತ್ವಿಕವಾಗಿ, ಕಾನೂನಾತ್ಮಕವಾಗಿ ಮತ್ತು ವೈಜ್ಞಾನಿಕವಾಗಿ ಅರಣ್ಯ ಭೂಮಿಗಳನ್ನು ಸಾಗುವಳಿ ಹಕ್ಕು ಎಲ್ಲವರಿಗೂ ಸಿಗುವುದಿಲ್ವೋ ಅಲ್ಲಿಯವರೆಗೆ ಅರಣ್ಯವಾಸಿಗಳು ಅತಂತ್ರವಾಗಿರ್ತಾರೆ. ಎಲ್ಲಿವರೆಗೆ ಸುಪ್ರೀಂ ಕೋರ್ಟ್ನಲ್ಲಿ ಈಗ ಆದೇಶ ಮಾಡದಂತೆ ಅರಣ್ಯೇತರ ಚಟುವಟಿಕೆಗಳಿಗೆ ಯಾವುದೇ ರೀತಿಯ ಕಾರ್ಯಚಟುವಟಿಕೆ ಮಾಡಲಿಕ್ಕೆ ಅವಕಾಶಗಳಿಲ್ಲ. ಅದಕ್ಕೆ ಸ್ಪೆಷಲ್ ಇನ್ವೆಸ್ಟಿಗೇಷನ್ ತಂಡವನ್ನು ರಚನೆ ಮಾಡಿದ್ದಾರೆ, ಟೀಮನ್ನು, ವಿಶೇಷ ತನಿಖಾ ತಂಡವನ್ನು ಮಾಡಿ ಅನಧಿಕೃತವಾಗಿ ಹೊರಗಿರಬೇಕು ಅಂತ ಹಾಕಬೇಕು ಮತ್ತು ಅಲ್ಲಿ ಅರಣ್ಯೀಕರಣ ಮಾಡಬೇಕು ಅಂತ ಇದೇ ವರ್ಷ ಪ್ರಸಕ್ತ ವರ್ಷದ ಹದಿನಾರಕ್ಕೆ ಸುಪ್ರೀಂ ಕೋರ್ಟ್ನಲ್ಲಿ ಒಂದು ಆದೇಶವಾಗಿದೆ. ಆ ಅನಧಿಕೃತ ಅರಣ್ಯವಾಸಿಗಳನ್ನು ಹೊರಗೆ ಹಾಕಬೇಕು ಅಂತ ಆದೇಶವಾದ ನಂತರ ಸುಪ್ರೀಂ ಕೋರ್ಟ್ನ ಡೈರೆಕ್ಷನ್ ಪ್ರಕಾರ ಪ್ರತಿ ರಾಜ್ಯ ಸರ್ಕಾರ, ಪ್ರತಿ ಜಿಲ್ಲೆಯ ಸಹಿತ ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ ರೆಡಿ ಮಾಡಿದೆ ಹೊರಗೆ ಹಾಕಲಿಕ್ಕೆ, ತನಿಖೆ ಮಾಡಲಿಕ್ಕೆ. ಒಂದಲ್ಲ ಒಂದು ದಿವಸ ಈ ಅರಣ್ಯವಾಸಿಗಳು ನಿರಾಶ್ರಿತರಾಗಬೇಕಾಗ್ತದೆ. ಒಂದಲ್ಲ ಒಂದು ದಿವಸ ಅರಣ್ಯವಾಸಿಗಳಿಗೆ ಈ ಭೂಮಿಯ ಮೇಲೆ ಹಕ್ಕನ್ನು ಪಡ್ಕೊಳ್ಳಿಕ್ಕೆ ಸಾಧ್ಯತೆ ಇಲ್ಲ. ಈ ಕಲ್ಪನೆ ನಾವು ಇಡೀ ಜಿಲ್ಲೆಯಲ್ಲಿ ಇಟ್ಕೊಂಡು ಬಾಗ ದೇಶ ರಾಜ್ಯದ ಬಗ್ಗೆ ಚಿಂತನೆ ಮಾಡೋ ಅವಶ್ಯಕತೆ ಇಲ್ಲ. ಇವತ್ತು ಎಂಬತ್ತೆಂಟು ಸಾವಿರ ಅರಣ್ಯವಾಸಿಗಳಿದ್ದಾರೆ. ಹಕ್ಕುಪತ್ರ ಸಿಕ್ಕಿರುವುದು ಮೂರು ವಿಧದ ಹಕ್ಕುಗಳು ನೋಡಿದಾಗ ಎರಡು ಸಾವಿರದ ಎಂಟುನೂರ ಐವತ್ತಾರು, ಅಂದರೆ ಎಂಬತ್ತೈದು ಸಾವಿರ ಕುಟುಂಬಗಳಲ್ಲಿ ನಾಲ್ಕು ಜನ ಈ ಜಿಲ್ಲೆಯಲ್ಲಿ ವಾಸಿಸುವಂಥ ಜನಸಂಖ್ಯೆಯಲ್ಲಿ ಒಂದು ಮೂರರಷ್ಟು ಜನಸಂಖ್ಯೆ ಅರಣ್ಯವಾಸಿಗಳು. ನಾಳೆ ವ್ಯತಿರಿಕ್ತವಾಗಿ ಸುಪ್ರೀಂ ಕೋರ್ಟ್ ಏನಾದ್ರು ಒಂದು ಆದೇಶ ಮಾಡ್ತು ಅಂತ ಹೇಳಿದ್ರೆ ಈ ಜಿಲ್ಲೆಯ ಒಂದು ಮೂರರಷ್ಟು ಜನಸಂಖ್ಯೆಗಳು ನಿರಾಶ್ರಿತರಾಗ್ತಾರೆ, ಈ ಭೂಮಿಯಿಂದ ಒಕ್ಕಲಿಸಬೇಕಾಗ್ತದೆ.
ಈ ಸರ್ಕಾರ ಈಗ ಹಲವಾರು ಯೋಜನೆಗಳನ್ನ ದೊಡ್ಡ ದೊಡ್ಡ ಶ್ರೀಮಂತರಿಗೆ ಅಥವಾ ಉದ್ಯಮಿಗಳಿಗೆ ಕೊಡ್ತದೆ, ಆದರೆ ಬಡವರಿಗೆ ಅದ್ರ ಬಗ್ಗೆ ಒಂದು ಏನೋ ಒಂದು ಸವಲತ್ತುಗಳು ಕೊಡ್ತಾ ಇಲ್ಲ. ಅದ್ರ ಬಗ್ಗೆ ಹೇಳ್ಬೋದಾ?
ಒಂದು ಎಕರೆಗೆ ಒಂದು ರೂಪಾಯಿ ಅಂತೆ ಕೇಂದ್ರ ಸರ್ಕಾರ ಅದಾನಿಗೆ ಕೊಡ್ತಾ ಇದೆ. ಒಂದು ಸಾವಿರದ ಐವತ್ನಾಲ್ಕು ಎಕರೆ, ಒಂದು ಸಾವಿರದ ಐವತ್ನಾಲ್ಕು ಎಕರೆ ನಾವು ಒಂದು ರೂಪಾಯಿಗೆ ಒಂದು ಎಕರೆ ಅಂತೆ ಮೂವತ್ತು ವರ್ಷ ಲೀಸಿಗೆ ಕೊಡ್ತಾ ಇದ್ದಾರೆ.
ಯಾವ ಉದ್ಯಮಕ್ಕೆ ಕೊಡ್ಲಿಕ್ಕೆ ಬರ್ತದೆ ಇವರಿಗೆ, ಯಾರಿಗೆ ಬಲಿಷ್ಠರಿಗೆ ಕೊಡ್ಲಿಕ್ಕೆ ಬರ್ತದೆಯೋ, ಯಾರಿಗೆ ಆರ್ಥಿಕವಂತರಿಗೆ ಕೊಡ್ಲಿಕ್ಕೆ ಬರ್ತದೆಯೋ, ಯಾರಿಗೆ ಕಾರ್ಪೊರೇಟ್ ಸೆಕ್ಷನ್ದವ್ರಿಗೆ ಕೊಡ್ಲಿಕ್ಕೆ ಬರ್ತದೆಯೋ, ಈ ಬಡ ಅಮಾಯಕರಿಗೆ ಸಾಮಾಜಿಕ ನ್ಯಾಯದಡಿಯಲ್ಲಿ ಬದುಕಲಿಕ್ಕೆ ಸಾಗುವಳಿ ಮಾಡಲಿಕ್ಕೆ ಕೊಡ್ಲಿಕ್ಕೆ ಬರೋದಿಲ್ವೋ ಹೇಳೋ ಪ್ರಶ್ನೆಗಳು ಬರ್ತದೆ. ಇವತ್ತು ನಾವು ಇದ್ದೇವೆ ಅಂತ ಹೇಳ್ತಾರೆ, ನಾವು ಮಂಜೂರಿ ಮಾಡ್ತೇವೆ ಅಂತ ಹೇಳ್ತಾರೆ, ಇನ್ನೊಂದು ಕಡೆಗೆ ಸುಪ್ರೀಂ ಕೋರ್ಟ್ನಲ್ಲಿ ಒಕ್ಕಲೆಬ್ಬಿಸ್ತೇವೆ ಅಂತ ಪ್ರಮಾಣ ಪತ್ರ ಸಲ್ಲಿಸ್ತಾರೆ. ಇದು ಭಾಳ ನಿರಾಶಕರವಾಗಿರುವಂಥ, ನಿರಾಶರಾಗುವಂಥ ಪರಿಸ್ಥಿತಿ. ಇದು ಒಂದಲ್ಲ ಒಂದು ದಿವಸ ಇದು ಭಾಳ ದೊಡ್ಡ ಅಗಾಂತರವಾಗುವಂಥ ಪ್ರಶ್ನೆಗಳು ಇಲ್ಲವೇ ಇಲ್ಲ ಅಂತ ಹೇಳಿ ಬರೋದೇ ಇಲ್ಲ. ಈ ಸಂದರ್ಭದಲ್ಲಿ ನಾವು ಪ್ರಶ್ನೆಗಳು ಕೇಳಬೇಕಾದ ಸರ್ಕಾರಕ್ಕೆ, ರಾಜ್ಯ ಸರ್ಕಾರವೂ ಸಹಿತ ಹೇಳಿದೆ, ಮೂರು ಎಕರೆ ಕಡಿಮೆ ಇದ್ದವರು ನಾವು ಹೊರಗೆ ಹಾಕೋದಿಲ್ಲ, ಮೂರು ಎಕರೆಗಿಂತ ಕಡಿಮೆ ಇರೋರು ಎಪ್ಪತ್ತೆಂಟನೇ ಇಸ್ವಿ ಮೊದಲಿದ್ದವರಿಗೆ ನಾವು ಮಂಜೂರಿ ಬಗ್ಗೆ ಪ್ರಕ್ರಿಯೆ ಮಾಡ್ತೇವೆ, ಒಂದು ಸಾವಿರದ ಎಪ್ಪತ್ತೆಂಟರ ನಂತರ ಕೊಡುವಂಥವರಿಗೆ ನಾವು ಅವರಿಗೆ ಏನಾದರೂ ಒಂದು ಪ್ಯಾಕೇಜನ್ನು ಕೊಡ್ತೀವಿ, ಬದಲಿ ವ್ಯವಸ್ಥೆ ಮಾಡ್ತೀವಿ ಅಂತ. ಯಾರು ಕೊಡೋರು, ಯಾವಾಗ ಕೊಡೋರು? ಸುಪ್ರೀಂ ಕೋರ್ಟ್ ಆದೇಶ ಮಾಡಿದ್ದೆ, ಅನಧಿಕೃತ ಇರುವ ಅರಣ್ಯ ಅತಿಕ್ರಮಣವನ್ನು ಯಾವ ಕಾರಣಕ್ಕೂ ಅವರನ್ನು ಇಟ್ಕೋಬಾರ್ದು, ಹೊರಗೆ ಹಾಕಬೇಕು ಅಂತ ಹೇಳಿ. ಹಾಗಾಗಿ ನಾವು ಕೇಳ್ತಿರೋದಂದ್ರೆ ರಾಜ್ಯ ಸರ್ಕಾರಕ್ಕೆ ಮೂರು ಎಕರೆವರೆಗೆ ಕೂಡ ಇಚ್ಛಾಶಕ್ತಿಯನ್ನು ಹೊರಪಡಿಸಿದ್ರಿ, ಸಂತೋಷ, ಅಭಿನಂದನೆಗಳು. ಸಾಮಾಜಿಕ ನ್ಯಾಯದಡಿಯಲ್ಲಿ ಹೌದು, ಈ ದೇಶದಲ್ಲಿ ಯಾವುದಾದ್ರೂ ಭೂಮಿ ಹಕ್ಕು ಕೊಟ್ಟದಿದ್ದು ಯಾವುದೇ ಒಂದು ಸರ್ಕಾರ ಇದ್ದರೆ ಕಾಂಗ್ರೆಸ್ ಸರ್ಕಾರವೇ. ಭೂ ಸುಧಾರಣಾ ಕಾಯ್ದೆಗಳಿರ್ಬೋದು, ಅಥವಾ ಕಾಗೋರ್ ಸಾಹೇಬರು ತಂದಂಥ ninety four C C Karnataka land act ಇರ್ಬೋದು, ವಾಸ್ತವಿಕ ಮನೆ ಎಲ್ಲ ಕಾನೂನು ತಂದು ಕಾಂಗ್ರೆಸ್ ಪಕ್ಷ. ಇಲ್ಲ ಆಗಬೇಕಾಗುವುದಂದರೆ ವಿಧಾನಸಭೆಯಲ್ಲಿ ಎರಡು ಸಾವಿರದ ಹದಿನೈದರಲ್ಲಿ ಏನು ತೀರ್ಮಾನಗಳನ್ನು ಮಾಡಿದ್ದೀರಿ, ಮೂರು ಎಕರೆಗಿಂತ ಕಡಿಮೆ ಇರೋರು ನಾವು ಭದ್ರತೆ ಕೊಡ್ತೀವಂತ, ಆ ಅಂಶವನ್ನು ಸುಪ್ರೀಂ ಕೋರ್ಟ್ನಲ್ಲಿ ಪ್ರಮಾಣ ಪತ್ರ ಸಲ್ಲಿಸಬೇಕು ಕರ್ನಾಟಕ ಸರ್ಕಾರ. ಅಲ್ಲೇ ಪ್ರಮಾಣ ಪತ್ರವನ್ನು ಸಲ್ಲಿಸಿ ಮೂರು ಎಕರೆ ಕೆರೆ ಇರುವವರಿಗೆ ನಾವು ಬದಲಿ ಭೂಮಿಯನ್ನು ಕೇಂದ್ರ ಸರ್ಕಾರನಿಗೆ ಕೊಡ್ತೇವೆ, ಇವರು ರಕ್ಷಣೆ ಮಾಡ್ತೇವೆ ಅಂತ ಹೇಳೋದನ್ನು ಅವ್ರು ಹೇಳಬೇಕಾಗ್ತದೆ. ಎಲ್ಲಿಯವರೆಗೆ ಕಾನೂನಾತ್ಮಕ ಈ ಸಮಸ್ಯೆ ಬಗೆಹರಿಯುವುದಿಲ್ವೋ ಅಲ್ಲಿಯವರೆಗೆ ಈ ಸಮಸ್ಯೆಗಳು ಒಂದಲ್ಲ ಒಂದು ದಿವಸ ನಿರಾಶ್ರಿತರಾಗುವ ಭಯಭೀತಿಯಲ್ಲಿ ಇದ್ದಾರೆ ಅಂತ ಹೇಳಿ ತಪ್ಪಾಗಲಿಕ್ಕಿಲ್ಲ. ನಮ್ಮ ಕರ್ನಾ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಎಷ್ಟು ರಾಷ್ಟ್ರೀಯ ಯೋಜನೆಗಳಾಯಿತು, ಕೈಗಾಯಿತು, ನೇವಿ ಆಯಿತು, ಐದು ಜಲವಿದ್ಯುತ್ ಯೋಜನೆಗಳಾಯಿತು, ರೈಲ್ವೇಸ್ ಆಯಿತು. ಇವರಿಗೆ ಕೊಟ್ಟಿಲ್ವಾ ಭೂಮಿ? ಅರಣ್ಯ ಭೂಮಿ ಕೊಟ್ಟಿಲ್ವಾ ಇವರಿಗೆಲ್ಲ? ಎಂಬತ್ತೆಂಟು ಸಾವಿರ ಅರಣ್ಯ ವಾಸಿಗಳು ವಾಸ್ತವ ಸಾಗುವಳಿ ಮಾಡಿರುವಂಥ ಕ್ಷೇತ್ರ ಐವತ್ತ್ಮೂರು ಸಾವಿರ ಎಕರೆ. ಗೇರ್ಸೊಪ್ಪದ ಪಂಪ್ ಸ್ಟೋರೇಜಿಗೆ ಅರಣ್ಯ ಭೂಮಿಯನ್ನು ಸರ್ಕಾರ ಬಿಟ್ಟುಕೊಡ್ತಿರೋದು ಒಂದು ಲಕ್ಷದ ಮೂರು ಸಾವಿರ ಎಕರೆ. ಇಲ್ಲಿ ಬರೋದೇನೆಂದರೆ ಯಾವುದೇ ಯೋಜನೆಗೆ ನಾವು ಬೇಡ ಬೇಡ ಅಂದಾಗೂ ಸಹಿತ ಸರ್ಕಾರ ಲಕ್ಷಗಟ್ಟಲೆ ಅರಣ್ಯ ಭೂಮಿಯನ್ನು ಕೊಟ್ಟು ಅದನ್ನು ಯೋಜನೆ ಜಾರಿಗೆ ತರ್ತಾ ಇದೆ. ಜನರಿಗಾಗಿ, ವಾಸ್ತವಕ್ಕಾಗಿ, ಸಾಗುವಳಿಗಾಗಿ ನಮಗೆ ಭೂಮಿಯನ್ನು ಬಿಟ್ಟುಕೊಡಿ ಅಂತ ಹೇಳಿದ್ರೆ ಅವರು ಒಂದು ಯೋಜನೆ ಕೊಡುವಂಥ ಯೋಜನೆ ಅರ್ಧ ಭೂಮಿ ಸಹಿತ ಬಿಟ್ಕೊಡ್ಲಿಕ್ಕೆ ಸಾಧ್ಯತೆ ಇಲ್ಲ.
ಇನ್ನೂ ಆಘಾತಕರ ಒಂದು ಅಂಕೆ ಸಂಖ್ಯೆ ಹೇಳಲಿಕ್ಕೆ ಬಯಸ್ತಾ ಇದ್ದಾನೆ. ಒಂದು ಎಕರೆಕ್ಕಿಂತ ಕಡಿಮೆ ಇರುವಂಥವ್ರು, ಒಂದು ಎಕರೆಕ್ಕಿಂತ ಕಡಿಮೆ ಇರುವಂಥವ್ರು ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಐವತ್ತ್ಮೂರು ಸಾವಿರ ಕುಟುಂಬಗಳು, ಅರವತ್ತು ಐವತ್ತ್ಮೂರು ಸಾವಿರ ಕುಟುಂಬಗಳಿದ್ದಾರೆ. ಕೇವಲ ವಾಸ್ತವಕ್ಕಾಗಿ, ಕೇವಲ ಸಾಗುವಳಿ ಒಂದು ಎಕರೆ ಒಳಗಿರುವಂಥವ್ರು ಐವತ್ಮೂರು ಸಾವಿರ ಕುಟುಂಬಗಳಿದ್ದಾರೆ. ಅಂದ ಮೇಲೆ ಅಷ್ಟು ಜ ಕುಟುಂಬಗಳಲ್ಲಿ ಶೇಕಡ ಅರವತ್ನಾಲ್ಕು ಶೇಕಡ ನಲವತ್ನಾಲ್ಕು ಕುಟುಂಬಗಳು ಇರುವುದು ಕೇವಲ ಸಾಗುವಳಿಗಾಗಿ, ವಾಸ್ತವಿಕವಾಗಿ ಅಷ್ಟೇ. ಉಳಿದವೆಲ್ಲವೂ ಎರಡು ಎಕರೆ, ಮೂರು ಎಕರೆ, ಐದು ಎಕರೆ ತನಕ ಇರುವಂಥವ್ರು ಉನ್ನಿ ವಿಭಿನ್ನವಾಗಿರೋದು. ಅದನ್ನು ನಾವು ನೋಡಬೇಕಾಗ್ತದಲ್ಲ. ಮನೆ ವಾಸ್ತವ್ಯಕ್ಕೆ ಇಲ್ಲದೆ ಹೊರಗಾಕುವಂಥ ಪರಿಸ್ಥಿತಿಯು ಈ ಜಿಲ್ಲೆಯಲ್ಲಿ ಬರಬಾರ್ದಲ್ಲ. ಇರುವಂಥ ಶೇಕಡ ಎಂಬತ್ತರಷ್ಟಿರುವಂಥ ಅರಣ್ಯ ಭೂಮಿಯಲ್ಲಿ ಈ ಅರಣ್ಯವಾಸಿಗಳು ಅನಿವಾರ್ಯವಾಗಿ ಸಾಗುವಳಿಗಾಗಿ, ಜೀವನಕ್ಕಾಗಿ ಅರಣ್ಯ ಮೇಲೆ ಅವಲಂಬಿತರಾಗಿದ್ದಾರೆ. ಇನ್ನಿತರ ಪ್ರದೇಶದಲ್ಲಿ ಮಾಡಿದಂಥ ಪ್ಲಾಂಟೇಶನ್ಗೆ ಅಥವಾ ಇನ್ನಿತರ ಕಾಫಿ ಪ್ಲಾಂಟೇಶನ್ಗೆ, ಇನ್ನಿತರ ರೀತಿಯ ದೊಡ್ಡ ಪ್ರಮಾಣದ ಕೈಗಾರಿಕೆ ವಾಣಿಜ್ಯೀಕರಣಕ್ಕೆ ನಾವು ಮಾಡಿಕೊಂಡಂಥದ್ದಲ್ಲ. ಈ ದಿಶೆಯ ಕಲ್ಪನೆಯಲ್ಲಿ ನಾವು ಹೇಳ್ತಿರೋದೇನಂತ ಹೇಳಿದ್ರೆ, ಜಿಲ್ಲೆಯ ಜನರ ವಾಸ್ತವಕ್ಕಾಗಿ ಅರಣ್ಯ ಭೂಮಿಯನ್ನು ಯಾವುದೇ ರೀತಿಯಲ್ಲಾದರೂ ಭದ್ರತೆ ಕೊಡೋ ಬಗ್ಗೆ ಕಾಯಕಲ್ಪ ಆಗಬೇಕು ಹೇಳ್ತೇನೆ. ಇಲ್ಲದಿದ್ದರೆ ಉತ್ತರ ಕನ್ನಡ ಜಿಲ್ಲೆ ನಿರಾಶ್ರಿತ ಜಿಲ್ಲೆ ಆಗೋದು ಸಂಶಯವೇ ಇಲ್ಲ.
ಅರಣ್ಯ ಅತಿಕ್ರಮಣದಾರರು ಆರ್ಥಿಕವಾಗಿ ಬಹಳ ಹಿಂದುಳಿದಂಥವ್ರು ಮತ್ತು ವಿದ್ಯಾಭ್ಯಾಸದಲ್ಲೂ ಬಹಳ ಒಂದು ಹಿಂದುಳಿದಂಥವ್ರನ್ನ ಅಂತ ಹಾಗೆ ಆಗಿರುವಾಗ ಒಂದು ಆರ್ಥಿಕವಾಗಿ ನೀವು ಇಷ್ಟೆಲ್ಲ ಹೋರಾಟ ಮಾಡೋದಕ್ಕೆ ಅಥವಾ ಸಂಘಟನೆ ಮಾಡೋದಕ್ಕೆ ಆರ್ಥಿಕ ಒಂದು ಶಕ್ತಿ, ಆರ್ಥಿಕ ಅವಶ್ಯಕತೆ ಬಹಳ ಇರುತ್ತೆ. ಹ್ಮ್ ಅದಕ್ಕೆ ನಿಮ್ಗೆ ಯಾವ ರೀತಿ ಯಾರೆಲ್ಲ ಸಹಾಯ ಮಾಡಿದ್ದಾರೆ ಅಥವಾ ಯಾವ ರೀತಿ ಅದಕ್ಕೆ ಹಣದ ಒಂದು ಕ್ರೋಢೀಕರಣ ಮಾಡ್ತೀರಾ ಅಂತ ಒಂದು ಹೇಳ್ಬೋದಾ?
ಭೂಮಿ ಹಕ್ಕು ಹೋರಾಟಗಾರರ ವೇದಿಕೆಗೆ ಇವತ್ತಿನವರೆಗೆ ಮೂವತ್ತೆರಡು ಸಾವಿರ ಕುಟುಂಬಗಳು ಸದಸ್ಯರಿದ್ದಾರೆ. ಸದಸ್ಯತ್ವ ಶುಲ್ಕ ಇಲ್ಲ, ಫೀಸ್ ಇಲ್ಲ, ಡೊನೇಷನ್ ಇಲ್ಲ. ಸುಮಾರು ಇಪ್ಪತ್ತ್ಮೂರು ಸಾವಿರ ಕುಟುಂಬಗಳಿಗೆ ಗುರುತಿನ ಪತ್ರವನ್ನು ಕೊಟ್ಟಿದ್ದೀವಿ. ಯಾವುದೇ ಹಣಕಾಸಿನ ನೆರವನ್ನು ಪಡ್ಕೊಳ್ತಾ ಇಲ್ಲ. ಅದೇ ರೀತಿಯಾಗಿ ಇಡೀ ತಾಲೂಕಿನಲ್ಲಿ ಎಂಬತ್ತರಿಂದ ನೂರು ಜನರಿಗೆ, ಇಡೀ ಜಿಲ್ಲೆಯಲ್ಲಿ ಒಂದು ಸಾವಿರ ಗ್ರೀನ್ ಕಾರ್ಡ್ ಹೋಲ್ಡರ್ಸ್ ಲೀಡರ್ಸ್ ಅಂತ ನಾವು ಗುರುತಿಸಿದ್ವಿ. ಅದಕ್ಕೂ ಯಾವುದೇ ಶುಲ್ಕ ಪಾವತಿಗಳಿರಲಿಲ್ಲ. ಇತ್ತೀಚಿನ ಮೂರು ವರ್ಷಗಳ ಹಿಂದಿನಿಂದ ಸ್ವಲ್ಪ ಅರಣ್ಯವಾಸಿಗಳಲ್ಲಿ ಹೋರಾಟದ ತೀವ್ರತೆಗಳು ಹೆಚ್ಚಾದಾಗ ತಾವೂ ಸ್ವಲ್ಪ ಸಹಾಯ ಮಾಡಬೇಕು ಅಂತ ಆಗುವಂಥ ಖರ್ಚು ವೆಚ್ಚದಲ್ಲಿ ಒಂದು ಶೇಕಡ ಒಂದು ಇಪ್ಪತ್ತೈದು ಮೂವತ್ತು ಅವ್ರು ದೊಡ್ಡ ದೊಡ್ಡ ಕಾರ್ಯಕ್ರಮಗಳಾದಾಗ ಏನಾದರೂ ಅವ್ರು ಊಟದ್ದು ತಿಂಡಿದ್ದು ಮಾಡ್ಕೊಳ್ಳುವಂಥ ಅದು ಶೇಕಡ ಮೂವತ್ತರಷ್ಟು ಮಾತ್ರ ಸೀಮಿತವಾಗುವಂಥ ವೆಚ್ಚಗಳು ಬರ್ತಾ ಇದೆ. ಸುಪ್ರೀಂ ಕೋರ್ಟ್ನಲ್ಲೂ ಸಹಿತ ನಾವು ಅರಣ್ಯವಾಸಿಗಳಿಗೆ ಪರವಾಗಿ ನಾವು ಇಂಪ್ಲೀಡ್ ಆಗಿ, ನಾನು ಪಾರ್ಟಿಯಾಗಿ ಅದರೊಳಗೆ ನಾನು ಅವ್ರ ಪರವಾಗಿ ನಾನು ಕಾರ್ಯವನ್ನು ಮಾಡ್ತಿದ್ದೇನೆ. ಅಲ್ಲೂ ಸಾರ್ವಜನಿಕವೂ ಇಲ್ಲ. ಒಟ್ಟಾರೆಯಾಗಿ ನಮ್ಮ ಅರಣ್ಯ ಭೂಮಿಯ ಹಕ್ಕಿನ ಹೋರಾಟದಲ್ಲಿ ಆರ್ಥಿಕ ಸಂಪೂರ್ಣ ಮೂಲಕ್ಕೆ ನಾವು ಯಾವುದೇ ಮಾನದಂಡವನ್ನು ಇಟ್ಟುಕೊಂಡಿಲ್ಲ.
ಆರ್ಥಿಕವಾಗಿ ಸೌಲಭ್ಯ ಇದ್ದವರು ಆ ಕಾರ್ಯಕ್ರಮಕ್ಕೆ ಸಂಬಂಧಪಟ್ಟಂತೆ ಆರ್ಥಿಕ ಸಹಾಯವನ್ನು ಮಾಡ್ತಾರೆ ಬಿಟ್ಟರೆ ಅಲ್ಲಿ ಯಾವುದೇ ರೀತಿಯ compulsory membership fees, monthly fees, annual fees, ಅದು ಡೊನೇಷನ್ಸ್ ಕಂಪಲ್ಸರಿಯಾಗಿ ಇವತ್ತು ಮಾಡಿಕೊಂಡಿಲ್ಲ. ಹಾಗಾಗಿ ಇವತ್ತು ಈ ಹೋರಾಟ ಜೀವಂತಿಕವಾಗಿ ಇಲ್ಲಿ ಕಾರಣವಾಗಿದೆ. ಇಲ್ಲಿ ಆರ್ಥಿಕ ಪ್ರಾಮುಖ್ಯತೆ ಮುಖ್ಯವಲ್ಲ, ಇಲ್ಲಿ ಇರುವುದು ಸಾಮಾಜಿಕವಾಗಿ ಸೇವೆ ಕೊಡುವಂಥ ಉದ್ದೇಶದಿಂದಲೇ ನಾವು ಇದನ್ನು ಮಾಡಿರುವುದು. ಇವತ್ತು ಹೋರಾಟ ಬಹಳ ತಾಂತ್ರಿಕವಾಗಿ ನಾವು ಬೆಳೆಸ್ಕೊಂಡು ಬಂದಿದ್ದೇವೆ. ಎಲ್ಲ ಅರಣ್ಯವಾಸಿಗಳು I D card ಕೊಟ್ಟಿದ್ದೇವೆ, I D number ಕೊಡ್ತಿದ್ದೇವೆ. ಪ್ರತಿಯೊಬ್ಬ ಅರಣ್ಯವಾಸಿಯ ಅತಿಕ್ರಮಣ ಸಂಪೂರ್ಣವಾದ ಮಾಹಿತಿ ನಮ್ಮ ಕಾರ್ಯದಲ್ಲಿರ್ತದೆ. ಸ್ವತಂತ್ರವಾದ ಕಾರ್ಯಾಲಯವನ್ನೇ ನಾವು ನೇಮಕ ಮಾಡಿದ್ದೇವೆ, ಮಾ ಸ್ಥಾಪಿಸಿ ಮಾಡಿದ್ದೇವೆ. ಆ ಕಾರ್ಯದಲ್ಲಿ ಎಲ್ಲವೂ ಒಂದು ಕಂಪ್ಯೂಟರೈಸ್ ಮಾಡಿದ್ದೇವೆ. ನಾಲ್ಕು ಜನ ಸಿಬ್ಬಂದಿಗಳು ವರ್ಕ್ ಮಾಡ್ತಿದ್ದಾರೆ. ಒಂದು ತಿಂಗಳಿಗೆ ನಾವು ಆಫೀಸಿನ ಎಲ್ಲ ವೆಚ್ಚಗಳನ್ನು ನಾವು ಭರಿಸ್ಕೊಂಡು ಬರ್ತಿದ್ದೇವೆ. ಯಾವುದೇ ಆರ್ಥಿಕ ಮಾನದಂಡ ಯಾವ ಅರಣ್ಯ ಅತಿಕ್ರಮಣದಾರ ಮೇಲೂ ಇಟ್ಟಿಲ್ಲ. ಅಷ್ಟೇ ಅಲ್ಲ, ಇತ್ತೀಚಿನ ಮೂರು ವರ್ಷ ನಾಲ್ಕು ವರ್ಷಗಳ ಹಿಂದೆ ಹೋರಾಟಕ್ಕೆ ಒಂದು ವಾಹಿನಿ ಸಹಿತ ನಿಗದಿ ಮಾಡಿದ್ದೇವೆ. ನನ್ನ ದಿವಂಗತ ತಂದೆ ತಾಯಿ ಶಾಂತಿನಾರಾಯಣ ಅವರ ಮೆಮೊರೀಸಿಗೆ, ಅವರ ಸೇವೆಗೆ ಸಂಬಂಧಪಟ್ಟಂತೆ ಇವರು ಹೋರಾಟದ ವಾಹಿನಿಯನ್ನು ಸಹಿತ ನೇಮಕ ಮಾಡಿದ್ದೇವೆ. ಯಾಕಾಗಿ ಇದನ್ನೆಲ್ಲ ಕಲ್ಪನೆ ಇಟ್ಟುಕೊಂಡಿದ್ದೀವಿ ಅಂತ ಹೇಳಿದ್ರೆ, ತಂದೆ ತಾಯಿಯವರು ತೀರಿಕೊಂಡ ನಂತರ ಯಾವುದೇ ಒಂದು ಸಮಾಜ ಸೇವೆ ಮಾಡುವುದಕ್ಕಿಂತ ಪೂರ್ವವಾಗಿ ಆ ಭೂಮಿ ಹಕ್ಕಿನಿಂದ ವಂಚಿತವಾಗಿರುವಂಥ ಈ ಅರಣ್ಯವಾಸಿಗಳಿಗೆ ಒಂದು ಭೂಮಿಯ ಹಕ್ಕಿನ ಬಗ್ಗೆ ನಾವು ಕಾರ್ಯವನ್ನು ಮಾಡ್ತಾ ಇರೋದು ಮತ್ತು ಅರಣ್ಯವಾಸಿಗಳ ಪರವಾಗಿ ಮಾಡಿರುವಂಥ ಕಾರ್ಯ ಇದು ನನ್ನ ತಂದೆ ತಾಯಿ ಸೇವೆಗೆ ಸಮಾನ ಹೇಳುವ ಭಾವನೆಯಿಂದ ಮಾಡ್ತಾ ಇರೋದ್ರಿಂದ ಇವತ್ತು ಹೆಚ್ಚಿನ ಒಂದು ಪ್ರಬುದ್ಧತೆ ಈ ಹೋರಾಟದಲ್ಲಿ ನಾನು ನನ್ನ ಕುಟುಂಬದವರು ಒಳಗೊಂಡಿದ್ದಾರೆ ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ. ಇಡೀ ಕುಟುಂಬ ಬೆಂಬಲದಿಂದ ನಮ್ಮ ಕುಟುಂಬದ ಹಿರಿಯರಾದ ತಂದೆ ತಾಯಿಯ ಸೇವೆ ಸಮಾನವಾಗಿ ಮಾಡ್ತಾ ಇರೋದ್ರಿಂದ ಕುಟುಂಬ ವರ್ಗವೂ ಸಹಿತ ಸಾಕಷ್ಟು ಸಾರಿ ನನಗೆ ಆರ್ಥಿಕ ಸಹಾಯ ಮಾಡಿರುವುದು ಸಹಿತ ಇತಿಹಾಸಗಳಿದೆ. ಇಲ್ಲಿ ಪ್ರಸ್ತಾಪ ಮಾಡ್ತಿರುವುದೇನಂತ ಹೇಳಿದ್ರೆ, ಹಣಕಾಸು ಮುಖ್ಯವಲ್ಲ, ಹಣ ಮಾಡುವ ಯೋಜನೆಗಳೆಲ್ಲ ಪ್ರಚಾರಕ್ಕಲ್ಲ ಅಥವಾ ಇನ್ನಿತರ ಯಾವುದೇ ಉದ್ದ ರಾಜಕೀಯ ಉದ್ದೇಶದಿಂದಲ್ಲ. ಇದು ಸೋಷಿಯಲ್ ಮೋಟಿವ್. ನಿರಾಶ್ರಿತರಾಗುವಂಥ ಅರಣ್ಯ ಭೂಮಿ ಹಕ್ಕಿಗೆ ಸಂಬಂಧಪಟ್ಟಂತೆ ಭೂಮಿ ಹಕ್ಕಿಗಾಗಿ ಭೂಮಿ ಹಕ್ಕನ್ನು ಕೊಡೋ ದಿಶೆಯಲ್ಲಿ ಕಾರ್ಯಕಲ್ಪ ಮಾಡಿದ್ದೀವಲ್ಲ, ಅದು ಭಾಳ ಮುಖ್ಯವಾಗಿರೋದು ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಇನ್ನೂ ವಿಶೇಷ ನಮ್ಮ ಈ ಹೋರಾಟದಲ್ಲಿ ಅಂದರೆ, ನಮ್ಮ ಹೋರಾಟಕ್ಕೆ ಜಾತಿ ಇಲ್ಲ, ನಮ್ಮ ಹೋರಾಟಕ್ಕೆ ಧರ್ಮ ಇಲ್ಲ, ನಮ್ಮ ಹೋರಾಟಕ್ಕೆ ಪಂಥ ಇಲ್ಲ, ನಮ್ಮ ಹೋರಾಟಕ್ಕೆ ಯಾವುದೇ ರಾಜಕೀಯ ಪಕ್ಷದ ಲೇಬಲ್ಗಳಿಲ್ಲ. ಇವೆಲ್ಲವೂ ಮಿಗಿಲಾಗಿ ನಾವು ಹೋರಾಟವನ್ನು ಕಟ್ಟಿ ಬೆಳೆಸಿ ಬಂದಿದ್ದೀವಲ್ಲ, ಅದೇ ಈ ಹೋರಾಟದ ಯಶಸ್ಸಿನ ಹಿಂದೆ. ಇವತ್ತು ನಾವು ಅನೇಕ ನೋಡ್ತೇವೆ, ಅನೇಕ ಗಣ್ಯಮಾನ್ಯರು ನಮ್ಮ ವೇದಿಕೆಗಳ ಭಾಷಣ ಮಾಡಿದಾಗ ಹೇಳ್ತಾ ಇದ್ರು, ಮೂವತ್ತು ವರ್ಷ ಕಟ್ಟಂಥ ಪಕ್ಷವೇ ಇರೋದಿಲ್ಲ, ಮೂವತ್ತು ವರ್ಷ ಕಟ್ಟಂಥ ಸಂಘಟನೆ ಇರುವುದಿಲ್ಲ, ಮೂವತ್ತು ವರ್ಷ ಕಟ್ಟಂಥ ಪ್ರಿನ್ಸಿಪಲೇ ಇರುವುದಿಲ್ಲ. ಎಲ್ಲರೂ ರಾಜಿ ಆಗ್ತಿದ್ದೇವೆ, ರಾಜಿಗಳಾಗ್ತಿದ್ದೇವೆ. ಮೂವತ್ತು ವರ್ಷದಂಥ ಹೋರಾಟಗಳು, ಸಂಘಟನೆಗಳು ಛಿದ್ರಾಗಿ ನಾಲ್ಕು ಐದು ಸಂಘಟನೆಗಳು ಹೋಗ್ಬಿಡ್ತವೆ, ಒಂದು ಸಂಘಟನೆಗಳು. ಅಂಥ ಪ್ರಬುದ್ಧತೆಯಲ್ಲಿ, ಅಂಥ ವಿಚಾರಧಾರೆಯಲ್ಲಿ ಇವತ್ತು ಹೋರಾಟಕ್ಕೆ ಒಂದು ಗಟ್ಟಿ ನೆಲೆಯಾಗಿ ಮೂವತ್ತ್ನಾಲ್ಕು ವರ್ಷ ಈ ಹೋರಾಟಕ್ಕೆ ಒಂದು ಗಟ್ಟಿ ನೆಲೆಯಾಗಿ ಬಂದಿರೋದಿಲ್ಲ. ಇದು ಒಂದು ದೇಶದಲ್ಲಿ ಇತಿಹಾಸ ಅಂತ ಹೇಳಿ ಬಯಸ್ತಾ ಇದ್ದಾನೆ. ಈ ಇತಿಹಾಸ ಪುಟದಲ್ಲಿ ನನ್ನ ಒಬ್ಬ ಕಾರ್ಯ ಅಲ್ಲ, ಎಲ್ಲ ಅರಣ್ಯವಾಸಿಗಳ ಶ್ರದ್ಧೆ, ಶ್ರಮ, ಹೋರಾಟ, ಪದಾಧಿಕಾರಿಗಳ ಎಲ್ಲರೂ ಇದರಲ್ಲಿ ತ್ಯಾಗ ಮನೋಭಾವನೆ ಮತ್ತು ಅವರ ಮಿಂಗಲಾಗುವಂಥ ಏನು ಅಂಶಗಳಿದೆ ಅದು ಬಹಳ ಮುಖ್ಯ. ಸಂಘಟನೆ ಕಟ್ಟು ದೊಡ್ಡದಲ್ಲ, ಹುಟ್ಟಿಸೋದು ದೊಡ್ಡದಲ್ಲ, ಅದು ಬೆಳೆಸೋದು ಮುಖ್ಯ. ಒಂದೇ ಒಂದು ಉದಾಹರಣೆ ಹೇಳ್ತೇವೆ. ನನ್ನ ಹೋರಾಟ ಅಥವಾ ನಮ್ಮ ಹೋರಾಟ ಇಲ್ಲಿಂದ ಹಳ್ಳಿಯಿಂದ ಡೆಲ್ಲಿವರೆಗೂ ನಾವು ಹೋರಾಟವನ್ನು ಮಾಡಿದ್ದೇವೆ. ಬೆಂಗಳೂರು ಚಲೋ ಮಾಡಿದ್ದೇವೆ, ಕಾರವಾರ ಚಲೋ ಮಾಡಿದ್ದೇವೆ, ಹತ್ತೊಂಬತ್ತು ಪಾದಯಾತ್ರೆ ಮಾಡಿದ್ದೇವೆ. ಜಿ ಪಿ ಎಸ್ ಅಸಮರ್ಪಕವಾದಂಥ ಸಂದರ್ಭದಲ್ಲಿ ಮೂವತ್ತೆರಡು ಸಾವಿರ ಜಿ ಪಿ ಎಸ್ ಅನ್ನು ಜಿಲ್ಲೆಯಲ್ಲಿ ಉಚಿತವಾಗಿ ಅರಣ್ಯವಾಸಿಗಳನ್ನು ಮಾಡಿಕೊಟ್ಟಿದ್ದೇವೆ. ಬಹಳ ದೊಡ್ಡ ಕ್ರಾಂತಿಕಾರಿ ಕೆಲಸ ಮಾಡಿದ್ದೇವೆ, ತಿರಸ್ಕಾರ ಆದಾಗ ಮಾಡಿದ್ದೇವೆ. ಕಾನೂನು ಜಾಗೃತಿ ಬಗ್ಗೆ ಐದು ಲಕ್ಷ ಕರಪತ್ರವನ್ನು ಪ್ರಿಂಟ್ ಮಾಡಿದ್ದೇವೆ. ಇಷ್ಟೊಂದು ಸಾಮಾಜಿಕವಾಗಿ ಚಿಂತನೆಯಲ್ಲಿ ಸಾಂಘಿಕವಾಗಿ ಸಂಘಟನಾತ್ಮಕ ನಾವು ಮಾಡಿಕೊಂಡು ಇವತ್ತು ಬಂದಿರುವುದೇನಂತ ಹೇಳಿದ್ರೆ, ಹೋರಾಟಕ್ಕೆ ಒಂದು ಗಟ್ಟಿ ನೆಲೆ ಇದೆ, ಹೋರಾಟ ಕಾನೂನುಬದ್ಧವಾಗಿದೆ, ಹೋರಾಟ ಸಾಂಘಿಕವಾಗಿದೆ, ಅತ್ಯಂತ ಪರಿಪೂರ್ಣವಾಗಿ ವೈಜ್ಞಾನಿಕ ಹಿನ್ನೆಲೆಯಲ್ಲಿ ಈ ಸಂಘಟನೆಗಳನ್ನು ನೆಲೆ ಕೊಟ್ಟಿರುವುದೇ ಇವತ್ತು ಭದ್ರ ಬುನಾದಿಯಾಗಿ ನಾವು ಈ ಹೋರಾಟವನ್ನು ನೋಡ್ತಾ ಇದ್ದೇವೆ. ಮೊನ್ನೆದು ಒಂದೇ ಒಂದು ಉದಾಹರಣೆ, ಕೇವಲ ಹತ್ತು ದಿನದಲ್ಲಿ ಸಂಘಟಿಸಿದಂಥ ಕಾರವಾರ ಚಲೋ ಕಾನೂನು ಜಾಗೃತ ಜಾಥಕ್ಕೆ ಹರಿದು ಬಂದ ಜನಸಾಗರವನ್ನು ನೋಡಿದಾಗ ಇದು ಯಾವ ರೀತಿಯಾಗಿ ಸಂಘಟನೆ ಬೆಳೆದಿದೆ ಅಂತ ಕಂಡು ಬರ್ತಾ ಇದೆ. ಎರಡನೇದು, ಈ ಹೋರಾಟಕ್ಕೆ ಸೋಲಿಲ್ಲ ಅಂತ ಹೇಳಿ ಬಯಸ್ತಾ ಇದ್ದಾನೆ. ಮೂರನೇದು, ಅರಣ್ಯ ಹಕ್ಕು ಕಾಯ್ದೆ ಇದು ಅರಣ್ಯವಾಸಿ ಪರವಾಗಿ ಇದೆ ಅಂತ ಹೇಳಿ ಬಯಸ್ತಾ ಇದ್ದಾನೆ. ಹಾಗಾಗಿ ಇವತ್ತಲ್ಲ ನಾಳೆ ನಮ್ಮ ಈ ಹೋರಾಟಕ್ಕೆ ಯಶಸ್ಸು ಸ್ವತಃ ಸಿದ್ಧ ಅಂತ ಹೇಳಿ ಬಯಸ್ತಾ ಇದ್ದೇನೆ.
ಒಂದು ಕಾನೂನಾತ್ಮಕವಾಗಿ ಒಂದು ಕಾರ್ಯದಲ್ಲಿ ಇರ್ತೀರಾ, ಜೊತೆಗೆ ಒಂದು ಅತಿಕ್ರಮಣ ಪರ ಹೋರಾಟದಲ್ಲಿ ಹಲವಾರು ಈಗ ಪ್ರೋಗ್ರಾಮ್ಗಳು ನಡ್ಸ್ಕೊಂಡ್ ಬರ್ತಿದ್ದೀರಾ. ನೀವು ಈಗ ನೋಡ್ತಿದ್ರ ಒಂದು ಬಿಸಿ ಶೆಡ್ಯೂಲ್ ಅಂತ ಹೇಳ್ಬೋದು. ಇಂಥ ಸಂದರ್ಭ ಸಹಿತ ನಾವು ಒಂದು ನಿಮ್ಮ ಸಂದರ್ಶನ ಮಾಡ್ತೀವಿ ಅಂತ ಕೇಳ್ಕೊಂಡಾಗ ನೀವು ನಮಗೊಂದು ಟೈಮ್ ಅವಕಾಶ ಮಾಡಿಕೊಟ್ಟು ನಿಮ್ಮ ವಿಸ್ತೃತವಾದ ನಿಮ್ಮ ಒಂದು ವಿದ್ಯಾರ್ಥಿ ಜೀವನದಿಂದ ಇಲ್ಲಿವರೆಗೂ ಅತಿಕ್ರಮಣ ಪರ ಪರವಾಗಿ ಯಾವ ರೀತಿ ಹೋರಾಟನ ಮಾಡಿದ್ದೀರಾ, ಯಾವ ರೀತಿ ಸಂಘಟನೆ ಮಾಡಿದ್ದೀರಾ ಅನ್ನೋ ತಿಳಿಸ್ಕೊಟ್ಟಿದ್ದಕ್ಕೆ ನಾನು ನಿಮಗೆ ಧನ್ಯವಾದ ಅರ್ಪಿಸ್ತೇನೆ.
ನಮಸ್ಕಾರ, ಧನ್ಯವಾದಗಳು. ಮಲೆನಾಡು ಯೂಟ್ಯೂಬರ್ಸ್ನಿಂದ ಗ್ರಾಮೀಣ ಭಾಗದ ಮತ್ತು ವಿಶೇಷವಾಗಿ ಮಲೆನಾಡಿನ ಈ ಸಮಸ್ಯೆ ಬಗ್ಗೆ ಬೆಳಕು ಚೆಲ್ಲುವ ದಿಶೆಯಲ್ಲಿ ಮಾಡಿದ ಸಂದರ್ಶನಕ್ಕೆ ಅತ್ಯಂತ ಅಭಿನಂದನೆಗಳು, ಧನ್ಯವಾದಗಳು. ಇದೇ ರೀತಿಯಾಗಿ ಈ ಭಾಗದ ನಾಗರಿಕರ, ಗ್ರಾಮೀಣ ಭಾಗದ ಪ್ರತಿಭೆಗಳನ್ನು ಗುರುತಿಸಿ ಹೆಚ್ಚಿನ ಒಂದು ಪ್ರೋತ್ಸಾಹ ಕೊಡುವ ದಿಶೆಯಲ್ಲಿ ಮಲೆನಾಡು ಯೂಟ್ಯೂಬ್ ಸಹಿತ ಹೆಚ್ಚಿನ ಶ್ರೇಯಸ್ಸುಗೊಳ್ಳಲಿ ಅಂತ ಹೇಳಿ ನಾನು ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೇನೆ.